ನಮಸ್ತೆ ವೀಕ್ಷಕರೇ, ಹೆಬ್ಬಾಳ ಕ್ಷೇತ್ರದ ಪಕ್ಕದಲ್ಲಿರುವಂತಹ ಕೆಂಪಾಪುರ, ಈ ಒಂದು ಕೆಂಪಾಪುರ ಬ್ಯಾಟರಾಯನಪುರಕ್ಕೆ ಸೇರ್ಕೊಳ್ಳುತ್ತೆ. ಬ್ಯಾಟರಾಯನಪುರ ಕ್ಷೇತ್ರ ಸಚಿವ ಕೃಷ್ಣ ಬೈರೇಗೌಡರಿಗೆ ಸೇರಿದ್ದು ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಈ ಒಂದು ಕೆಂಪಾಪುರ ಅಲ್ಲಿನ ರಸ್ತೆಯ ಅವ್ಯವಸ್ಥೆಗಳ ಬಗ್ಗೆ ನಮ್ಮಲ್ಲಿ ಒಂದಷ್ಟು ಫೋಟೋಸ್ ಹಾಗೂ ವಿಡಿಯೋಗಳಿದೆ, ನೋಡೋಣ. ವೀಕ್ಷಕರೇ ನೋಡಿ, ಇದೆಲ್ಲ ಒಂದು ಕೆಂಪಾಪುರ ರಸ್ತೆಯ ಅವ್ಯವಸ್ಥೆ ಬಗ್ಗೆ. ಸಚಿವ ಕೃಷ್ಣ ಬೈರೇಗೌಡ್ರೆ, ದಯವಿಟ್ಟು ಈ ಒಂದು ವಿಡಿಯೋಗಳನ್ನ ಫೋಟೋಗಳನ್ನ ನೋಡಿ ಸ್ವಲ್ಪ. ಇದಿಷ್ಟು ಹೋಲಾಗಿದೆ, ಇದ್ರ ಮೇಲೆ ಕಡ್ಡಿ ಇಟ್ಟಿದ್ದಾರೆ ನೋಡಿ, ಯಾವ ರೀತಿ ರಸ್ತೆ ಅಧ್ವಾನ ಆಗಿದೆ ಆ ಜಾಗಗಳಲ್ಲಿ. ಇಲ್ಲಿ ನೋಡ್ರಿ, ಕಾಣಿಸ್ತಿದ್ಯಾ ವೀಕ್ಷಕರೇ? ಇಷ್ಟೆಲ್ಲ ಒಂದು ಅವ್ಯವಸ್ಥೆ ನೋಡಿ. ಈ ಮೋರಿ ಪ್ರತಿಯೊಂದು ಸಹ ಆ ಭಾಗಗಳಲ್ಲಿ ತೀರಾ ಹದಗೆಟ್ಟಿದೆ ರಸ್ತೆಗಳು ನೋಡಿ. ಇದು ವಿಡಿಯೋ, ಈ ವಿಡಿಯೋದಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ ಈ ರಸ್ತೆ ಎಷ್ಟು ಅವ್ಯವಸ್ಥೆ ಆಗಿದೆ ಅಂತ. ಇಷ್ಟೆಲ್ಲ ಇದ್ರೂ ಸಹ ಅಲ್ಲಿನ BBMP ಅಧಿಕಾರಿಗಳು ಪಾಪ ಏನ್ ಮಾಡ್ತಾವ್ರೋ ಗೊತ್ತಿಲ್ಲ, ಇನ್ನು ಎಲ್ಲೋ ಚಳಿ ಮಳೆ ಅಂತ ಮಲ್ಕೊಂಡಿರ್ಬೇಕು. ಇಲ್ಲಿ ಜನಸಾಮಾನ್ಯರು ಮೇ ಬಿ ಈ ಒಂದು ಹೋಲ್ಗೆ ಕಡ್ಡಿ ಇಟ್ಟಿದ್ದಾರೆ ಅನ್ಸುತ್ತೆ. ಈ ಕಡ್ಡಿ ನೋಡ್ತಿದೀವಿ ನಾವು, ಈ ಕಡ್ಡಿ ಕಾಣಿಸ್ತಿದ್ಯಾ ವೀಕ್ಷಕರೇ? ಕಡ್ಡಿ ಇಟ್ಟಿರೋದು ಇಷ್ಟು ದೊಡ್ಡದಾಗಿ ಹೋಲಾಗಿದೆ, ಈ ಹೋಲ್ಗೆ ಕಡ್ಡಿ ಇಟ್ಟಿದ್ದಾರೆ. ಕಡ್ಡಿ ಇಟ್ಟಿರೋದು ಜನಸಾಮಾನ್ಯರು ರಾತ್ರಿ ಹೊತ್ತಲ್ಲಿ ನಡ್ಕೊಂಡು ಹೋದ್ರೇನೆ ಆ ಒಂದು ಗುಂಡಿ ಏನ್ ಬಿದ್ದಿದೆ ಅದು ಕಾಣಲ್ಲ. ಇನ್ನು ವಾಹನ ಸವಾರರಿಗಂತೂ ಅದು ಇದ್ದಿದ್ದು ಕಾಣಿಸೋದೇ ಇಲ್ಲ. ನಡ್ಕೊಂಡು ಹೋಗೋರ್ಗೆ ಕಾಣಿಸಲ್ಲ ಅಂದ್ರೆ ವಾಹನ ಸವಾರರು ಕಾಣಲ್ಲ. ಎಲ್ಲ ಒಂದ್ ಕಡೆ ನೋಡ್ತಾ ಇದ್ರೆ ಇದು ನೇರವಾಗಿ ಯಮಪುರಿಗೆ ದಾರಿ ಮಾಡ್ಕೊಡ್ತಿದೆ. ಡೈರೆಕ್ಟ್ ಯಮಲೋಕಕ್ಕೆ ಹೋಗ್ಬೇಕು ನಾವು ಆ ಭಾಗದಲ್ಲಿ ಏನಾದ್ರೂ ಓಡಾಡಿದ್ರೆ. ಅಲ್ಲಿ ಓಡಾಡೋಂಥ ಜನಗಳು ಅಷ್ಟೇ, ಏನಾದ್ರೂ ನೋಡದೆ ಈ ಒಂದು ರಸ್ತೆಯಲ್ಲಿ ಓಡಾಡಿ ಆ ಗುಂಡಿಗೆ ಬಿದ್ರೆ ಒಂದೇ ಸಾರಿ ಯಮಲೋಕಕ್ಕೆ ಹೋಗೋದು, ನೇರವಾಗಿ ದಾರಿ ಮಾಡ್ಕೊಟ್ಟಂತಿದೆ. ಕೃಷ್ಣ ಬೈರೇಗೌಡರು ಒಬ್ಬ ಒಳ್ಳೆ ಆಡಳಿತ ಮಾಡ್ತಿದ್ದಾರೆ, ನಮಗದು ಒಂದು ಅವ್ರ ಮೇಲೆ ವಿಶ್ವಾಸನೂ ಸಹ ಇದೆ. ಒಂದ್ ರೀತಿಯಾದಂತಹ ಒಳ್ಳೆ ಆಡಳಿತ, ಒಳ್ಳೆ ರಾಜಕೀಯ ಮಾಡ್ತಿದ್ದಾರೆ, ಜನಸಾಮಾನ್ಯರ ಒಂದು ಕಷ್ಟಗಳ ಬಗ್ಗೆ ವಿಚಾರಿಸ್ತಾರೆ ಅಂತ. ಅಲ್ಲಿರುವಂತಹ ಜನಗಳು ಸಹ ಇವರ ಸರ್ಕಾರ ನೋಡಿ ಆಗ್ಲಿ ಅಥವಾ ಇವರ ಜಾತಿ ಮತ ಅದನ್ನೆಲ್ಲ ನೋಡಿ ಯಾರು ಓಟ್ ಹಾಕಿಲ್ಲ.
ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ, ಒಂದು ಒಳ್ಳೆ ಆಡಳಿತ ಕೊಡ್ತೀರಾ, ಅದು ರಾಜಕೀಯ ಮಾಡ್ತೀರಾ ಅಂತ ಜನರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ಒಪ್ಕೊಳ್ಳೋಣ, ನೀವು ಸಹ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದೀರಾ, ಮಾಡ್ತಾನೂ ಇದ್ದೀರಾ, ಅದ್ರ ಬಗ್ಗೆ ನಾನು ಎರಡು ಮಾತಾಡ್ತಾ ಇಲ್ಲ. ಆಗ ಅದು ಬಿಟ್ಟು ಈ ಒಂದು ಭಾಗಗಳಲ್ಲೂ ಸ್ವಲ್ಪ ಗಮನ ಕೊಡಬೇಕು ಅಂತ ನಾನು ಕೇಳ್ತಿದ್ದೀನಿ. ಯಾಕಂದ್ರೆ ನಿಮ್ಮ ಕೆಳಗಡೆ ಇರುವಂತಹ ಅಧಿಕಾರಿಗಳು, BBMP ಅಧಿಕಾರಿಗಳಿದ್ದಾರಲ್ಲ, ಜನಸಾಮಾನ್ಯರು ಅಂದ್ರೆ ನಾವು ಕಟ್ಟುತ್ತಿರುವಂತಹ ತೆರಿಗೆ ದುಡ್ಡಲ್ಲಿ ಸಂಬಳ ತಗೊಂಡು ಆ ಸಂಬಳದ ಬೆಲೆ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಆ ಸಂಬಳದಲ್ಲಿ ಕ್ಲಬ್ಗಳಲ್ಲಿ ಮೋಜು ಮಸ್ತಿ, ಇಸ್ಪೀಟ್ ಆಡೋದು, ಈ ರೀತಿಯಾದಂತಹ ಮೋಜು ಮಸ್ತಿಗಳು ಮಾಡಿಕೊಂಡು ನಾವು ತಗೊಳ್ತಾ ಇರೋದು ಜನಸಾಮಾನ್ಯರು ಕಟ್ತಿರುವಂತಹ ತೆರಿಗೆ ದುಡ್ಡಿನ ಸಂಬಳ. ಆ ಸಂಬಳಕ್ಕೆ ನಾವು ನಿಯತ್ತಾಗಿ ಇರಬೇಕು, ಕಿಂಚಿತ್ತಾದ್ರೂ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗಿನ್ನೂ ಅರಿವು ಆಗ್ತಾ ಇಲ್ಲ ಅನ್ಸುತ್ತೆ. ಆ ರೀತಿಯ ಅಧಿಕಾರಿಗಳನ್ನ ಸ್ಪಾಟಲ್ಲೇ ಸಸ್ಪೆಂಡ್ ಮಾಡಿ, ಅದು ಯಾರೇ ಆಗಿರಬಹುದು. ಆ ಥರ ಅಧಿಕಾರಿಗಳ ಅವಶ್ಯಕತೆ ಯಾರಿಗೂ ಇಲ್ಲ. ಈ ಥರ ಅಧಿಕಾರಿಗಳನ್ನ ಇಟ್ಕೊಂಡಷ್ಟು ನಿಮ್ಮ ಮರ್ಯಾದೆನೂ ಸಹ ಕಮ್ಮಿ ಆಗ್ತಾ ಹೋಗುತ್ತೆ. ಇಲ್ಲಿ ಈ ರೀತಿಯಾದಂಥ ಅವ್ಯವಸ್ಥೆಗಳಿದ್ದಾಗ, ಇಲ್ಲಿ ಕೆಲಸಗಳಾಗಿಲ್ಲ ಅಂದಾಗ ಜನ ನಿಮ್ಮನ್ನೇ ಕೇಳೋದು, ಈ ರೀತಿ ಆಗ್ತಾ ಇದೆ ನಮ್ಮ ಭಾಗದಲ್ಲಿ, ನಮ್ಮ ಸಮಸ್ಯೆಗಳಿಗೆ ಯಾರು ಪರಿಹಾರ ಕೊಡ್ತಾ ಇಲ್ಲ. ಆವಾಗ ಯಾವ BBMP ಅಧಿಕಾರಿನೂ ಯಾರು ಕೇಳಲ್ಲ, ನಿಮ್ಮಗಳನ್ನೇ ಕೇಳ್ತಾರೆ. ಇಲ್ಲಿರುವಂಥ ಅಧಿಕಾರಿಗಳು ಯಾವ ರೀತಿ ಇಷ್ಟು ನೆಗ್ಲೆಕ್ಟು? ಕೃಷ್ಣ ಬೈರೇಗೌಡ್ರೆ, ದಯವಿಟ್ಟು ನೀವು ಈ ಭಾಗಗಳಲ್ಲಿ ನಿಮ್ಮ ಕ್ಷೇತ್ರ ಏನಿದೆ ಆ ಭಾಗದಲ್ಲಿ ನೀವು ಒಬ್ಬ ಜನಸಾಮಾನ್ಯರ ತರ ನೀವು ಓಡಾಡಿ. ನಿಮಗೇನು AC car ಇದೆ, AC ರೂಮ್ಗಳಿದೆ, ಆರಾಮಾಗಿ ಹೋಗ್ತೀರಾ, ಆರಾಮಾಗಿ ಬರ್ತೀರಾ. ಜನಸಾಮಾನ್ಯರ ಗೋಳು ಕೇಳೋರು ಯಾರಾಗಾದ್ರೆ? ನೀವು ಸಹ ಈ ಒಂದು ಭಾಗಗಳಲ್ಲಿ ಸಾಮಾನ್ಯ ಜನರ ತರ ಓಡಾಡಿ, ಆಗ ನಿಮ್ಗೆ ಆ ಜನರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಆ ಒಂದು ಅಧಿಕಾರಿಗಳನ್ನ, ನಿಮ್ಮ ಭಾಗದಲ್ಲಿರುವಂತಹ ಅಧಿಕಾರಿಗಳಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ನೀವು ಕ್ರಮ ತಗೊಳ್ಳಿ. ಅವರನ್ನ ಕೇಳ್ತಾ ಇರಿ ಅವಾಗವಾಗ, ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಎಷ್ಟು ಮಟ್ಟಿಗೆ ಅಲ್ಲಿ ಕೆಲಸಗಳಾಗ್ತಾ ಇದೆ. ಹೇಳಿದ್ನಲ್ಲ, ಅವ್ರಿಗೇನು ಯಾರೋ ಸಂಬಳ ಕೊಡ್ತಾರೆ, ಯಾರ್ದೋ ದುಡ್ಡು ಸಂಬಳ ಬರುತ್ತೆ, ನಮ್ಮ ಪಾಡಿಗೆ ನಾವು ಮೋಜು ಮಸ್ತಿ ಮಾಡ್ಕೊಂಡಿರೋಣ. ಈ ರೀತಿಯ ನೆಗ್ಲಿಜೆನ್ಸಿ ಬೇಡ.
ಇದೆಲ್ಲ ಒಂದು ರೀತಿಯಲ್ಲಿ ನಿಮ್ಮ ಒಂದು ನೆಕ್ಸ್ಟ್ ನೀವೇನಾದ್ರೂ ಮತ್ತೆ ಅದೇ ಕ್ಷೇತ್ರದಲ್ಲಿ ಓಡಾಡಿದಾಗ, ಓಟ್ ಕೇಳಕ್ ಬಂದಾಗ ಜನ ನಿಮಗೆ ಛೀಮಾರಿ ಹಾಕುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ದಯವಿಟ್ಟು ಆ ಥರ ಆಗೋದು ಬೇಡ. ನಿಮ್ಮಲ್ಲಿರುವಂತಹ ಅಧಿಕಾರಿಗಳ ಬಗ್ಗೆ, ಅವರನ್ನ ಯಾವುದೇ ಅಧಿಕಾರಿ ಆಗಿರ್ಲಿ, ಕೆಲಸ ಮಾಡಿಲ್ಲ ಅಂದ್ರೆ, ಮಾಡಲ್ಲ ಅಂದ್ರೆ ಅಂಥವ್ರ ಅವಶ್ಯಕತೆ ಬೇಕಾಗಿಲ್ಲ, ಅಂಥವ್ರ ಅವಶ್ಯಕತೆನೂ ಇಲ್ಲ. ಆ ಥರದವ್ರು ಇದ್ದಷ್ಟು ನಿಮಗೆ ಬೆಲೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅಲ್ಲಿರುವಂತಹ ಅಧಿಕಾರಿಗಳಿಗೆ ಒಂದು ಶಿಸ್ತು ಪಾಲಿಸಕ್ಕೆ ಹೇಳಿ. ಈ ರೀತಿಯಾದಂತಹ ಕಳಪೆ ಕೆಲಸಗಳನ್ನ ಬಿಟ್ಟು ನೋಡಿ, ಇಷ್ಟು ವರ್ಷಾಗಿ ಕಳಪೆ ಕೆಲಸಗಳು ಅಂದ್ರೆ ಹೆಂಗೆ? ಭೂಗತ ಕೇಬಲ್ಗಳು ಅದ್ರ ಮುಚ್ಚಳಗಳೇ ಇರೋದಿಲ್ಲ, ಮ್ಯಾನ್ ಹೋಲ್ಗಳು ಎಲ್ಲ ಕಣ್ಮರೆ ಆಗ್ತಾ ಇದಾವೆ. ಅದ್ರ ಮುಚ್ಚಳ ಎಲ್ಲ ಕಣ್ಮರೆಯಾಗಿ ಬರೀ ಹೋಲ್ಗಳೇ ಕಾಣಿಸ್ತಿದಾವೆ ಸುತ್ತಲೂ ಎಲ್ಲೂ ನೋಡಿದ್ರಲ್ಲಿ. ದಯವಿಟ್ಟು ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ, ಜನ ಚೀಮಾರಿ ಹಾಕೋ ಥರ ಮಾಡ್ಕೋಬೇಡಿ. ಆದಷ್ಟು ಬೇಗ ಅಲ್ಲಿನ ಅಧಿಕಾರಿಗಳಿಗೆ ಈ ರೀತಿಯಾದಂತಹ ಅವ್ಯವಸ್ಥೆ ಏನಾಗಿದೆ ರಸ್ತೆ, ಅದನ್ನ ಸರಿಪಡಿಸೋದಕ್ಕಂತ ಹೇಳಿ ಆ ಒಂದು ಅಧಿಕಾರಿಗಳು ಯಾರೇ ಆಗಿರ್ಲಿ ಕೆಲಸ ಮಾಡಲ್ಲ ಅಂದ್ರೆ ಅವ್ರನ್ನ ದಯವಿಟ್ಟು ತೆಗೆದಾಕಿ. ಅದು ಯಾವ ಭಾಗದಲ್ಲೇ ಆಗಿರ್ಲಿ, ಕರೆಕ್ಟಾಗಿ ಕೆಲಸ ಮಾಡುವಂತಹ ಅಧಿಕಾರಿಗಳಿದ್ರೆ ಮಾತ್ರ ಇರ್ಲಿಲ್ಲ ಅಂದ್ರೆ ಅಂಥವ್ರ ಅವಶ್ಯಕತೆ ಯಾರಿಗೂ ಇರಲ್ಲ. ಅವರೆಲ್ಲ ಜನಸೇವಕರು ರೀ, ಅವ್ರು ಮೋಜು ಮಸ್ತಿ ಮಾಡಕ್ ಬಂದಿದಾರ? ದಯವಿಟ್ಟು ಈ ಒಂದು ಸಮಸ್ಯೆಗಳನ್ನ ಪರಿಹರಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.